Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ತುಮಕೂರು ನಗರಸಭಾ ಮಹಾನಗರ ಪಾಲಿಕೆಯಿಂದ ಬಿ ಸೊತ್ತಿಗೆ ಬಿಟ್ಟಿರುವ ಅರ್ಜಿ ನೋಡಿ. ಅಂದರೆ ಎಲ್ಲ ನಗರ ಪಾಲಿಕೆನಲ್ಲೂ ಬಿಟ್ಟಿದ್ದಾರೆ, ಮುನ್ಸಿಪಾಲ್ಟಿನಲ್ಲೂ ಬಿಟ್ಟಿದ್ದಾರೆ, ನಗರಸಭೆಯಲ್ಲೂ ಬಿಟ್ಟಿದ್ದಾರೆ. ಆದರೆ ಇದ್ರದ್ದನ್ನು ಅರ್ಜಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಆಸ್ತಿ ತಂತ್ರಾಂಶದಲ್ಲಿ ಆಸ್ತಿ ದಾಖಲಿಸಲು ಅರ್ಜಿ ಅಂತ ಇದೆ, ಬಿ ಖಾತಾ ರಿಜಿಸ್ಟರ್ ಅಂತ ಇದೆ, ಅಲ್ಲಿ ಫೋಟೋ ಹಾಕಬೇಕು. ಅರ್ಜಿಯಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡಿ ದಾಖಲಾತಿಗಳನ್ನು ಜೆರಾಕ್ಸ್ ಪ್ರತಿಗಳನ್ನು ಕಡ್ಡಾಯವಾಗಿ ಸಲ್ಲಿಸಬೇಕಾದ್ದು. ಎಲ್ಲ ಜೆರಾಕ್ಸ್ ಹಾಕಬೇಕು. ಅಗತ್ಯವಿದ್ದಲ್ಲಿ ಕಚೇರಿ ಪರಿಶೀಲನೆಗೆ ಮೂಲ ದಾಖಲೆಗಳನ್ನು ಅಂದರೆ ಕೇಳಿದ್ರೆ ಅವರು ನೀವು ಮೂಲ ದಾಖಲೆಯನ್ನು ಹೋಲಿಸಬೇಕು. ಮಾಲೀಕನ ಹೆಸರು ಬರೀಬೇಕು, ತಂದೆ ತಾಯಿ ಗಂಡನ ಹೆಸರು ಬರೀಬೇಕು, ವಿಳಾಸ ಬರೀಬೇಕು, ಮೊಬೈಲ್ ಸಂಖ್ಯೆ ಬರೀಬೇಕು, ಮಾಲೀಕರ ಗುರುತಿನ ದಾಖಲೆ ವಿವರ ಅಂದರೆ ಆಧಾರ್ ಕಾರ್ಡು ಇದು ಇದ್ದರೆ ಬರಿಬೇಕು, ಸೊತ್ತಿನ ಪ್ರಕಾರ ಬರೀಬೇಕು, ಸ್ವಲ್ಪ ಫೋಟೋವನ್ನು ಕಡ್ಡಾಯವಾಗಿ ಅರ್ಜಿಯೊಂದಿಗೆ ಲಗತ್ತಿಸಬೇಕು, ನಿವೇಶನ ಕಟ್ಟಡ ಅಪಾರ್ಟ್ಮೆಂಟು ಬಹುಮಾಲಿಕ ಏನಾರ ಇದ್ದರೆ ಅದನ್ನು ಹಾಕಬೇಕು, ವಿಳಾಸ ಹಾಕಬೇಕು, ರಸ್ತೆ ವಾರ್ಡ್ ಸಂಖ್ಯೆ ಪಿನ್ ಕೋಡ್ ಹಾಕಬೇಕು, ಸೊತ್ತಿನ ಅಸೆಸ್ಮೆಂಟ್ ಹಳೆಯ ಅಸೆಸ್ಮೆಂಟು ಖಾತಾ ಸಂಖ್ಯೆ ಹಾಕಬೇಕು, ಸೊತ್ತಿನ ಸಹ ವರ್ಗೀಕರಣ ಅನ್ವಯವಾಗುವುದನ್ನು ಗುರುತಿಸಿ ಸಂಬಂಧಪಟ್ಟ ದಾಖಲೆ ಇದ್ದರೆ ಅದನ್ನು ಲಗತ್ತಿಸಬೇಕು, ರೆವಿನ್ಯೂ ಲೇಔಟ್ ಕಟ್ಟಡ ಪರವಾನಗಿ ಪಡೆದಿದೆ ಪಡೆದಿಲ್ಲ, ಉಲ್ಲಂಘನೆ ಕಂದಾಯ ಜಮೀನಿನಲ್ಲಿ ನಿರ್ಮಾಣದ ಕಟ್ಟಡ ಅಂತ ತೋರಿಸ್ಬೇಕು. ಅದನ್ನೆಲ್ಲ ನೀವು ನಿವೇಶನ ಮತ್ತು ಅಳತೆ ನೋಡಿ ಅದನ್ನೆಲ್ಲ ಹಾಕಬೇಕು. ಗ್ರಾಮ, ಉತ್ತರ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅವೆಲ್ಲ ಹಾಕಬೇಕು, ನೋಡ್ಕೊಳ್ಳಿ. ಇವಾಗ ಅದು ಎ ಸೊತ್ತಿಂದನ್ನು ಇದೆ ಅಂತಿದೆ, ಅಡ್ರೆಸ್ ಬರಿಬೇಕು, ಇವರಿಂದ ಯಾರಿಗೆ ಮೊಬೈಲ್ ಸಂಖ್ಯೆ ಮಾಡ್ಕೋಬೇಕು, ಫೋಟೋ ಹಾಕಬೇಕು, PID number ಹಾಕಬೇಕು, PID ಸಂಖ್ಯೆ ಹಾಕಬೇಕು. ಆಮೇಲೆ ಆಸ್ತಿ ತೆರಿಗೆ ಅದನ್ನು ಭಾವಚಿತ್ರ ಮತ್ತು ನಿವೇಶನದ ಕಟ್ಟಡದ ಇದರ ಭಾವಚಿತ್ರ ಹಾಕಬೇಕು ನೋಡಿ. ಆಸ್ತಿ ತೆರಿಗೆ ಸಂಖ್ಯೆ ಹಾಕಬೇಕು, ವಾರ್ಡ್ ನಂಬರ್ ಹಾಕಬೇಕು, ಸೊತ್ತಿನ ಪೂರ್ಣ ವಿಳಾಸ ಹಾಕಬೇಕು, ಅಳತೆ ಹಾಕಬೇಕು, ಉತ್ತರ ದಕ್ಷಿಣದಲ್ಲಿ ಎಷ್ಟಿದೆ, ಪೂರ್ವ ದಕ್ಷಿಣದಲ್ಲಿ ಎಷ್ಟಿದೆ, ವಿಸ್ತೀರ್ಣದ ಚದರ ಅಳತೆ ಹಾಕಬೇಕು, ಸೊತ್ತಿನ ಚೆಕ್ಬಂದಿ ಹಾಕಬೇಕು, ಉತ್ತರಕ್ಕೇನಿದೆ, ಪೂರ್ವಕ್ಕೇನಿದೆ, ಪಶ್ಚಿಮಕ್ಕೇನಿದೆ, ದಕ್ಷಿಣಕ್ಕೇನಿದೆ ಅಂದರೆ ಅದನ್ನು ಹಾಕಬೇಕು. ಇಂದಿನ ಆಸ್ತಿ ತೆರಿಗೆದಾರರ ಹೆಸರು ಮತ್ತು ವಿಳಾಸನ ಹಾಕಬೇಕು. ಗೊತ್ತಾಯ್ತಮ್ಮ? ಅದೇನಾದರೂ ಇದ್ದರೆ ಈ ಆಸ್ತಿ ಪೂರೈಸಬೇಕಾದ ವರ್ಷ ಯಾವಾಗ, ವಿದ್ಯುತ್ ಮೀಟರ್ ಸಂಖ್ಯೆ ಅವೆಲ್ಲ ಸೈಟ್ಗೆಲ್ಲ ಮನೆಗಿದ್ದರೆ ಹಾಕಬೇಕು. ಗೊತ್ತಾಯ್ತಾ? ಮಹಡಿ, ಮೊದಲನೇ ಮಹಡಿ, ಎರಡನೇ ಮಹಡಿ, ಮೂರನೇ ಮಹಡಿ, ನಾಲ್ಕನೇ ಮಹಡಿ ಅವೆಲ್ಲ ಇದ್ದರೆ ಏನಾರ ಇದ್ದರೆ ತೋರಿಸ್ಬೇಕು ನೀವು. ಸ್ಥಳ, ದಿನಾಂಕ ಹಾಕಬೇಕು, ಅರ್ಜಿದಾರನ ಸೈನ್ ಹಾಕಬೇಕು, ಅದನ್ನೆಲ್ಲ ಹಾಕಿ ನೀವು ಇದು ಮಾಡ್ಕೋಬೇಕು. ನೀವೆಲ್ಲ ಕೊಡಬೇಕಾದ್ರೂ ತಹಸೀಲ್ದಾರರಿಂದ ನೀಡಲಾದ ಹಕ್ಕುಪತ್ರದ ಪ್ರತಿ ಕೊಡಬೇಕು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನಾ ಆದೇಶ ಪ್ರತಿ ಕೊಡಬೇಕು, ನಗರಾಭಿವೃದ್ಧಿ ಮತ್ತು ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆಗೊಂಡ ಆದೇಶದ ಪ್ರತಿ ಕೊಡಬೇಕು, ನೋಂದಾಯಿತದ ಕ್ರಯಪತ್ರ ಕೊಡಬೇಕು, ನಿಮ್ಮ ಆಧಾರ್ ಕಾರ್ಡ್ ಕೊಡಬೇಕು, ಆಸ್ತಿ ಭಾವಚಿತ್ರ ಕೊಡು, ಸೊತ್ತಿನ ಭಾವಚಿತ್ರ ಕೊಡಬೇಕು. ಆಮೇಲೆ ಈ 13 ವರ್ಷದ ಋಣಭಾರ ಪತ್ರ ನಮೂನೆ 15 ಮತ್ತು 16 ಪ್ರತಿ ಕೊಡಬೇಕು. 2002-3 ವರ್ಷದ ನಂತರ ಆಸ್ತಿ ಸಂಖ್ಯೆ ದಾಖಲೆಯಾದ ಕಟ್ಟಡವಿದ್ದಲ್ಲಿ ಕಡ್ಡಾಯವಾಗಿ ಕಟ್ಟಡ ಪರವಾನಗಿ ಪತ್ರ ಮತ್ತು ಕಟ್ಟಡ ಪರವಾನಗಿ ನಕ್ಷೆಯನ್ನು ಹಾಜರುಪಡಿಸಬೇಕು. ಪಾವತಿದಾರರು ದಾಖಲೆಯಾಗಿದ್ದಲ್ಲಿ 3 ತಲೆಮಾರಿನ ವಂಶವೃಕ್ಷ ಪ್ರಮಾಣ ಪತ್ರ ತಹಸೀಲ್ದಾರರಿಂದ ಪಡ್ಕೊಂಡಿರಬೇಕು. ಮರಣ ಪ್ರಮಾಣ ಪತ್ರವನ್ನು ಪಡಿಸ್ಕೊಂಡಿರಬೇಕು. ಆಸ್ತಿ ಹಕ್ಕುದಾರರು ವಾರಸುದಾರರು ಇಲ್ಲದಿದ್ದಲ್ಲಿ ಸಕ್ರಮ ಪ್ರಾಧಿಕಾರದಿಂದ ಪಡೆದ ಉತ್ತರ ಜೀವಿಕಾ ಪತ್ರ, ಮೃತರ ಕುಟುಂಬದ ಜೀವಾಂಶ ಸದಸ್ಯರ ದೃಢೀಕರಣ ಪತ್ರ ಪಡ್ಕೊಂಡಿರ್ಬೇಕು. ಅವೆಲ್ಲ ಇದ್ದರೆ ನೋಡಿ, ಇಷ್ಟು ಹಾಕ್ಕೊಂಡು ಮಾಡ್ಕೊ.